ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ Jnan Bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಸ್ನೇಹಿತರೆ, ಹಿಂದಿನ ಎಪಿಸೋಡ್ನಲ್ಲಿ ನಾವು ಗಣೇಶನ ವಿವಿಧ ಹೆಸರುಗಳನ್ನ ಹಾಗೂ ಆತನ ದೇಹ ಏನೆಲ್ಲಾ ಮಹತ್ವಗಳನ್ನ ಸೂಚಿಸುತ್ತೆ ಅದರ ಅರ್ಥವನ್ನ ಎಲ್ಲವನ್ನ ಕೇಳಿದ್ವಿ. ಸ್ನೇಹಿತರೆ, ಕಲವು ಚಂಡಿ ವಿನಾಯಕವ್ ಅನ್ನುವಂಥ ಒಂದು ಮಾತಿದೆ. ಕಲಿಯುಗದಲ್ಲಿ ದುರ್ಗೆ ಮತ್ತು ವಿನಾಯಕನ ಉಪಾಸನೆ ಅದು ಅಗತ್ಯವಾಗಿರೋದು. ಈ ಹಿನ್ನೆಲೆಯಲ್ಲಿ ಗಣೇಶನ ಕುರಿತಾದ ಒಂದು ರೋಚಕ ಕಥೆಯೊಂದನ್ನ ನಿಮಗೆ ಹೇಳ್ತೀನಿ ಕೇಳಿ. ಈ ಲೋಕದಲ್ಲಿ ಅನಲ, ಬೆಂಕಿ ಅದು ಎಲ್ಲವನ್ನೂ ದಹಿಸುವಂತದ್ದು. ಬೆಂಕಿ ಉಗ್ರ ರೂಪವನ್ನ ಪಡೆದುಕೊಂಡ್ರೆ ಈ ಅನಲ ಇಡೀ ಜಗತ್ತನ್ನೇ ದಹಿಸಿ ಬಿಡುತ್ತೆ. ಒಮ್ಮೆ ಅನಲಾಸುರ ಅನ್ನುವಂಥವನು ಅಂದ್ರೆ ಅನಲ ಸುರತ್ವವನ್ನ ಪಡೆದುಕೊಂಡು ಅನಲಾಸುರ ಅನ್ನುವಂಥ ಹೆಸರಿನಿಂದ ಇಡೀ ಲೋಕವನ್ನ ದಹಿಸತೊಡಗಿದ್ದ. ಈ ಅನಲಾಸುರನನ್ನ ನಿಯಂತ್ರಣಕ್ಕೆ ತರುವ ಅಥವಾ ನಾಶ ಮಾಡುವ ಪ್ರಯತ್ನ ನಡೀತಾನೆ ಇತ್ತು. ಆದ್ರೆ ಇದರಲ್ಲಿ ಯಾವ ದೇವತೆಗಳು ಕೂಡ ಶಕ್ತರಾಗಿರ್ಲಿಲ್ಲ. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲರೂ ಕೂಡ ಈ ಅನಲಾಸುರನನ್ನ ಸೋಲಿಸೋದಕ್ಕೆ ಆಗದೆ ದಿಕ್ಕೆಟ್ಟು ಕುಳಿತು ಬಿಟ್ಟಿದ್ರು. ಇಂತಹ ಪರಿಸ್ಥಿತಿಯಲ್ಲಿ ಎಲ್ಲಾ ದೇವಾನುದೇವತೆಗಳು ಕೂಡ ಗಣಪತಿಯ ಮೊರೆ ಹೋಗಿ ಆತನಿಗೆ ಶರಣಾಗೋದಕ್ಕೆ ತೊಡಗ್ತಾರೆ. ಗಣಪತಿ ಲೋಕಕ್ಷೇಮಕ್ಕಾಗಿ, ಜಗತ್ತಿನ ಒಳಿತಿಗಾಗಿ ಆ ಅನಲಾಸುರನೊಂದಿಗೆ ಕಾದಾಟವನ್ನ ಮಾಡೋದಕ್ಕೆ ಶುರು ಮಾಡ್ತಾನೆ. ಕೊನೆಯಲ್ಲಿ ಆ ಅನಲಾಸುರನನ್ನ ದ್ರವ ರೂಪವಾಗಿಸಿಕೊಂಡು ಆ ಬೆಂಕಿಯ ಜಲರೂಪವನ್ನ ಗಣಪತಿ ನುಂಗಿ ಬಿಡ್ತಾನೆ. ಈಗ ಲೋಕವೆಲ್ಲವೂ ಕೂಡ ಕ್ಷೇಮವಾಗಿರುತ್ತೆ. ಈ ಅನಲಾಸುರನ ಉಪದ್ರವೂ ಕೂಡ ಎಲ್ಲರಿಂದಲೂ ದೂರಾಗೋ ರೀತಿ ಮಾಡ್ತಾನೆ ಗಣಪತಿ. ಆದ್ರೆ ಗಣಪತಿಯ ಉದರ ಅಂದ್ರೆ ಹೊಟ್ಟೆಯಲ್ಲಿ ಆ ಅನಲಾಸುರನ ಉರಿ ಅಧಿಕವಾಗೋದಕ್ಕೆ ಶುರುವಾಗುತ್ತೆ. ಇದರ ಪರಿಣಾಮ ಗಣಪತಿ ಆ ತಾಪದಿಂದ ತುಂಬಾನೇ ನೋವನ್ನ ಅನುಭವಿಸುವಂತಹ ಸ್ಥಿತಿ ಉಂಟಾಗುತ್ತೆ. ಇಂತಹ ಸ್ಥಿತಿಯನ್ನ ಗಮನಿಸಿದಾಗ ಆ ಗಣೇಶನಿಗೆ ತಂಪನ್ನ ಉಂಟು ಮಾಡಿ ಆ ಗಣಪತಿಯನ್ನ ಶಾಂತಗೊಳಿಸುವ ಪ್ರಕ್ರಿಯೆ ಎಲ್ಲ ಕಡೆಯಿಂದಲೂ ನಡೀತಾ ಇರುತ್ತೆ. ದೇವಾನು ದೇವತೆಗಳೆಲ್ಲರೂ ಕೂಡ ತಂಪಿನ ವಸ್ತುಗಳನ್ನು ಧಾರೆ ಏರಿತಾ ಇರ್ತಾರೆ. ಅಂದ್ರೆ ಚಂದ್ರ ಅವನಿಗೋಸ್ಕರ ಹಣೆಯ ಮೇಲೆ ಬಂದು ಕುಳಿತುಕೊಳ್ತಾನೆ. ಬಾಲಚಂದ್ರಾಯ ನಮಃ ಎಂಬ ನಾಮವೂ ಕೂಡ ಆಗ ಅವನಿಗೆ ಬರುತ್ತೆ. ಇನ್ನು ಸರ್ಪ ಅವನ ಹೊಟ್ಟೆಯನ್ನ ಸುತ್ತಿಕೊಳ್ತು. ಅದೇ ಸರ್ಪ ಅವನ ಯಜ್ಞೋಪವೀತ ರೂಪವಾಗಿಯೂ ಆಯ್ತು. ಅಂದ್ರೆ ನಾಗ ಯಜ್ಞೋಪವೀತ ಧಾರಣೆ ನಮಃ ಎಂಬ ನಾಮವೂ ಕೂಡ ಅಲ್ಲಿ ಪ್ರಚುರವಾಯ್ತು. ಮತ್ತೆ ಅವನು ಸಿದ್ಧಿ ಬುದ್ಧಿಯರನ್ನ ಆಲಂಗಿಸಿಕೊಂಡ. ಯಾಕೆ ಅಂದ್ರೆ ತನು ಅದು ತಂಪನ್ನು ಕೂಡ ಕೊಡಬಹುದು ಅನ್ನೋ ಒಂದು ಭಾವನೆಯಿಂದ.
ಸಿದ್ಧಿ ಬುದ್ಧಿ ಸಹಿತನೂ ಆದ. ಆದ್ರೆ ಇಷ್ಟೆಲ್ಲ ಮಾಡ್ತಾ ಇದ್ರು ಕೂಡ ಗಣೇಶನಿಗೆ ಯಾವುದೇ ವಿಧವಾಗಿರುವ ತಾಪ. ಸ್ನೇಹಿತರೆ, ಭಾರತದಲ್ಲೇ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಗಣೇಶ ಚತುರ್ಥಿಯನ್ನ ಆಚರಿಸಲಾಗುತ್ತೆ. ವಿದ್ಯೆ ಮತ್ತು ಜ್ಞಾನಕ್ಕೆ ಅಧಿಪತಿಯಾದ ವಿನಾಯಕನನ್ನ ಸಂಪತ್ತು ಮತ್ತು ಅದೃಷ್ಟಕ್ಕೆ ಅಧಿನಾಯಕನಾದ ಮೂಷಿಕ ವಾಹನನ ಜನನವನ್ನ ಸಾರುವಂಥ ಹಬ್ಬ ಇದಾಗಿದೆ. ಈ ಹಬ್ಬವನ್ನ ವಿಶೇಷವಾಗಿ, ಅದರಲ್ಲೂ ಮಹಾರಾಷ್ಟ್ರದಲ್ಲಂತೂ ಜನರು ಇದನ್ನ ಮತ್ತಷ್ಟು ಸಂಭ್ರಮದಿಂದ ಆಚರಿಸ್ತಾರೆ. ಪ್ರಪಂಚದ ಮೂಲೆ ಮೂಲೆಯಿಂದ ಮಹಾರಾಷ್ಟ್ರಕ್ಕೆ ಈ ಹಬ್ಬವನ್ನ ನೋಡೋದಕ್ಕೆ ಅಂತಾನೆ ಜನಸಾಗರ ಹರಿದು ಬರುತ್ತೆ. ಗಣೇಶ ಚತುರ್ಥಿಯ ಆರಂಭವು ಮರಾಠರು ತಮ್ಮ ಆಳ್ವಿಕೆಯ ಉತ್ತುಂಗದಲ್ಲಿದ್ದಾಗ ಪ್ರಚಾರಕ್ಕೆ ತಂದ್ರು ಅಂತ ಹೇಳಲಾಗುತ್ತೆ. ಅದರಲ್ಲೂ ಮರಾಠ ರಾಜನಾದ ಛತ್ರಪತಿ ಶಿವಾಜಿಯು ವಿಜೃಂಭಣೆಯಿಂದ ಆಚರಿಸೋದಕ್ಕೆ ಶುರು ಮಾಡಿದ ಅಂತ ಇತಿಹಾಸ ಹೇಳುತ್ತೆ. ಗಣೇಶನ ಹಬ್ಬ ಆರಂಭವಾಗೋದಕ್ಕೆ ಹಲವಾರು ಕತೆಗಳಿದೆ. ಮೊದಲೇ ಹೇಳಿದಂತೆ ಶಿವನೇ ಗೊತ್ತಿಲ್ಲದೆ ಕೊಂದ ಬಾಲ ಗಣೇಶನಿಗೆ ಮತ್ತೆ ಜೀವ ಕೊಟ್ಟ ದಿನ ಇದು. ಆ ದಿನ ಪಾರ್ವತಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹೀಗಾಗಿಯೇ ಆ ದಿನವನ್ನ ಗಣೇಶನ ಹಬ್ಬವಾಗಿ ಆಚರಿಸಲಾಗುತ್ತೆ. ಭಾದ್ರಪದ ಶುದ್ಧ ಚತುರ್ಥಿಯಿಂದ ಅನಂತ ಚತುರ್ಥಿಯವರೆಗೆ ದಿನಾ ಮನೆಗಳಲ್ಲಿ ಗಣೇಶನ ಮಣ್ಣಿನ ಮೂರ್ತಿಗಳನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜಿಸಲಾಗುತ್ತೆ. ಇನ್ನು ಈ ಗಣೇಶೋತ್ಸವವನ್ನ ಶುರು ಮಾಡಿದ್ದು ಯಾರು? ಇತಿಹಾಸದಲ್ಲಿ ಅಂದ್ರೆ ಸ್ವಾತಂತ್ರ್ಯ ಪೂರ್ವದಿಂದಲೂ ಗಣೇಶೋತ್ಸವವನ್ನ ನಡೆಸಲೇಬೇಕು ಅನ್ನೋ ಛಲ ಎಲ್ಲರಲ್ಲೂ ಇತ್ತು. ಅದಕ್ಕೆ ಸ್ಫೂರ್ತಿಯಾಗಿದ್ದೆ ಬಾಲಗಂಗಾಧರ ತಿಲಕ್. ಹಾಗಾದ್ರೆ ಬಾಲಗಂಗಾಧರ ತಿಲಕ್ ಅವರಿಗೂ ಈ ಗಣೇಶೋತ್ಸವಕ್ಕೂ ಇರೋ ನಂಟಾದ್ರೂ ಏನು ಅಂತ ನೋಡೋದಾದ್ರೆ, ಸುಮಾರು 100 ವರ್ಷಗಳ ಹಿಂದೆ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರು ಸಾರ್ವಜನಿಕವಾಗಿ ಗಣೇಶೋತ್ಸವವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲರ ಮುಂದೆ ಮಾತನ್ನ ಇಟ್ಟಿರ್ತಾರೆ. ಮುಖ್ಯವಾಗಿ ಈ ಹಬ್ಬವನ್ನ ಯಾಕೆ ಆಚರಿಸ್ಬೇಕು ಅಂತ ಹೋರಾಡ್ತಾ ಇದ್ರು ಅಂದ್ರೆ, ಅವರಿಗೆ ಬ್ರಿಟಿಷರ ವಿರುದ್ಧ ಹೋರಾಡೋದಕ್ಕೆ ಭಾರತೀಯರನ್ನ ಒಂದುಗೂಡಿಸಬೇಕಾಗಿತ್ತು. ಇಂದು ಯಾರೆಲ್ಲ ಈ ಗಣೇಶೋತ್ಸವವನ್ನ ಇಷ್ಟು ವಿಜೃಂಭಣೆಯಿಂದ ಆಚರಿಸ್ತಾರೋ ಅದಕ್ಕೆ ಮುಖ್ಯ ಹೋರಾಟವನ್ನ ನಡೆಸಿದೋರೆ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರು. ಇವರಿಗೆ ಇದ್ದ ಉದ್ದೇಶ ಒಂದೇ, ಭಾರತೀಯರು ಯಾವುದೇ ಜಾತಿ ಮತ ಧರ್ಮವನ್ನ ನೋಡದೆ ಹಬ್ಬವನ್ನ ಒಟ್ಟಿಗೆ ಆಚರಿಸಿದ್ದೆ ಆದ್ರೆ ಭಾರತೀಯರು ಸ್ವಾತಂತ್ರ್ಯದಲ್ಲೂ ಕೂಡ ಒಟ್ಟಿಗೆ ಹೋರಾಡ್ತಾರೆ ಅನ್ನೋ ನಂಬಿಕೆ ಇವರಲ್ಲಿ ಇತ್ತು. ಇದಕ್ಕೆ ತಿಲಕ್ ಅವರು ತುಂಬಾನೇ ಕಷ್ಟಗಳನ್ನ ಎದುರಿಸಬೇಕಾಗತ್ತೆ. ಮನೆಯ ನಾಲ್ಕು ಗೋಡೆಯ ಮಧ್ಯೆ ಮಾತ್ರ ಸೀಮಿತವಾಗಿದ್ದ ಗಣೇಶೋತ್ಸವವನ್ನ ಊರ ಜನರೆಲ್ಲರೂ ಸೇರಿ ಉತ್ಸವವನ್ನ ಮಾಡೋ ಉದ್ದೇಶ ಒಳ್ಳೆಯದೇ ಆಗಿತ್ತು. ಧಾರ್ಮಿಕ ಮಾರ್ಗದಿಂದ ಮಾತ್ರ ಭಾರತೀಯರೆಲ್ಲರೂ ಒಂದಾಗೋದಕ್ಕೆ ಸಾಧ್ಯ ಅಂತ ಅರಿತ ಇವರು ಪ್ರತಿಯೊಂದು ಜಾತಿಯ ಜನರು ಕೂಡ ಇದರಲ್ಲಿ ಭಾಗಿಯಾಗಿ ಒಂದಾಗಿ ಸೇರೋದಕ್ಕೆ ಸಾಧ್ಯ ಅಂತ ನಿರ್ಧರಿಸ್ತಾರೆ. ಬಳಿಕ ಪೇಶ್ವರು ಗಣೇಶೋತ್ಸವವನ್ನ ಸಾರ್ವಜನಿಕವಾಗಿ ಆಚರಿಸೋದಕ್ಕೆ ಶುರು ಮಾಡಿದವರು. ಹೀಗೆ ಸಾರ್ವಜನಿಕ ಗಣೇಶೋತ್ಸವವನ್ನ ಶುರು ಮಾಡಿದ ಶ್ರೇಯಸ್ಸು ಬಾಲಗಂಗಾಧರ ತಿಲಕ್ ಅವರಿಗೆ ಸಲ್ಲುತ್ತೆ. ಒಟ್ಟಾರೆ ಈಗಲಂತೂ ಮನೆ ಮನೆಗಳಲ್ಲೂ, ಬೀದಿ ಬೀದಿ, ರಸ್ತೆ ರಸ್ತೆಗಳಲ್ಲೂ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಗಣೇಶೋತ್ಸವ ಅದ್ಧೂರಿಯಾಗಿ ನಡೆಸಲಾಗುತ್ತೆ. ವೇದವ್ಯಾಸರು 10 ದಿನ ಸತತವಾಗಿ ಗಣೇಶನನ್ನ ಕೂರಿಸಿ ಮಹಾಗ್ರಂಥಗಳನ್ನ ಬರೆಸಿದಾಗ 10ನೇ ದಿನ ಕಣ್ಬಿಟ್ಟು ನೋಡಿದ್ರೆ ಗಣೇಶನ ಮೈಯಿನ ತಾಪಮಾನ ಮೇಲಕ್ಕೇರಿರುತ್ತೆ. ಹೀಗಾಗಿ ಸರೋವರದಲ್ಲಿ ಸ್ನಾನವನ್ನು ಮಾಡಿಸಿದ್ರು ವೇದವ್ಯಾಸರು. ಹೀಗಾಗಿಯೇ ಪ್ರತಿಯೊಂದು ಕಡೆಯಲ್ಲೂ 10 ದಿನ ಮಾತ್ರ ಗಣೇಶನನ್ನ ಮನೆಯಲ್ಲೂ ಸಾಮೂಹಿಕವಾಗಿಯೂ ಪೂಜಿಸಿ ನಂತರ ಅವನನ್ನ ನೀರಲ್ಲಿ ಮುಳುಗಿಸುವಂಥ ಪದ್ಧತಿ ಇದೆ. ಇನ್ನು ಗಣೇಶನ ಮೈಮೇಲಿನ ತಾಪ ಹೆಚ್ಚಾಗಬಾರ್ದು ಅನ್ನೋ ಕಾರಣಕ್ಕೇನೆ ವೇದವ್ಯಾಸರು ಗಣಪತಿಯ ಮೈಮೇಲೆ ಮಣ್ಣಿನ ಲೇಪನವನ್ನ ಹಚ್ಚಿರ್ತಾರೆ. ಆದ್ರೆ ಅದೆಲ್ಲವೂ ಒಣಗಿ ತಾಪ ಹೆಚ್ಚಾದಾಗ ಗಣೇಶನನ್ನ ಶೀತಲ ಸರೋವರದಲ್ಲಿ ಕರೆದುಕೊಂಡು ಹೋಗಿ ನೀರಿನಲ್ಲಿ ಬಿಡ್ತಾರೆ. ಹೀಗೆ ಗಣೇಶನಿಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಒಂದೊಂದು ಕಥೆ ಇದೆ. ಸ್ನೇಹಿತರೆ, ಹಬ್ಬದ ಅಡುಗೆಗೆ ಗಣೇಶನಿಗೆ ಪ್ರಿಯವಾದ ಅಡುಗೆಗಳನ್ನ ಮಾಡಿ. ಕಡುಬು, ಮೋದಕ, ಕರಿಗಡುಬು, ಉಂಡೆ, ಪಾಯಸ, ಚಕ್ಕುಲಿ, ರವೆ ಉಂಡೆ, ಹೀಗೆ ಎಲ್ಲವನ್ನು ಮಾಡಿ ಗಣೇಶನನ್ನ ಸಂತೃಪ್ತಿಗೊಳಿಸಿ ಈ ವರ್ಷ ಗಣೇಶ ಚತುರ್ಥಿಯನ್ನ ನಾವೆಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಿಸೋಣ. ಅಲ್ಲದೆ ವಿಘ್ನ ವಿನಾಯಕನ ಬಳಿ ಎಲ್ಲರ ಜೀವನದಲ್ಲೂ ಶಾಂತಿ, ನೆಮ್ಮದಿ, ಸುಖ, ಸಂತೋಷ, ಆರೋಗ್ಯ, ಐಶ್ವರ್ಯವನ್ನ ನೀಡಿ ಕಾಪಾಡೋದಕ್ಕೆ ನಾವೆಲ್ಲರೂ ಒಟ್ಟಾಗಿ ಕೇಳಿಕೊಳ್ಳೋಣ.
ಈ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ ಜ್ಞಾನಭವನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.